Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊಳ್ತೀನಿ. ಇವತ್ತಿನ ವ್ಲಾಗಿನ ವಿಶೇಷ ಏನು ಅಂತಂದರೆ, ನಾನಿವತ್ತು ಬೂತಾಯಿ ಪುಳಿ ಮಂಜಿ ಮಾಡ್ತಾ ಇದ್ದೀನಿ, ಹಾಗೆ ಕುಸುಬ್ಲಕ್ಕಿ ಮಾಡ್ತಾ ಇದ್ದೀನಿ ಆ್ಯಂಡ್ ಬೂತಾಯಿ ಫ್ರೈ ಕೂಡ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರೆಸಿಪೀಸ್ನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬನ್ನಿ ಈಗ ನೋಡೋಣ. ಮೊದಲನೇದಾಗಿ ನಾವು ಎಲ್ಲ ಐಟಮ್ಸ್ನು ಒಂದು ತಟ್ಟೆಲ್ಲಿ ಹಾಕಿ ಜೋಡಿಸಿಟ್ಕೊಂಡಿದ್ದೀನಿ, because easy ಆಗಲಿ ಅಂತ ತೋರ್ಸೋಕ್ಕೆ. ಒಂದು ಸ್ಪೂನು ಕಾಳು ಮೆಣಸು ತೊಗೊಂಡಿದ್ದೀನಿ, 1.5 ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಓಮಿನಕಾಳು, ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಅಲ್ಲ ಸಾರಿ, ಕಾಲು ಸ್ಪೂನ್ ಇದು, ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಮೆಂತೆ, ಇದೊಂದು 20ರಿಂದ 25 ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಂಡ್ ಇದು ಯಾವುದಿದು ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇದಿಷ್ಟು ರುಬ್ಬಕ್ಕೆ ನಮಗೆ ಬೇಕಾಗಿರುವಂತಹ ಮಸಾಲೆ ಪದಾರ್ಥಗಳು. ಈಗ ಇದಿಷ್ಟನ್ನು ನಾನಿವಾಗ ಬಾಣಲಿಲಿ ಹಾಕ್ಕೊಂಡು ಹುರಿತೀನಿ, ಓಕೆನಾ? ಈ ಬಾಣಲಿಲಿ ಹಾಕ್ಕೊಂಡು ಹುರಿತೀನಿ. ಆ್ಯಂಡ್ ಎಸ್, ಕಮಾನ್ ಹುರಿಯೋಣ. ಕೊಬ್ಬರಿ ಎಣ್ಣೆ ಪೂರ್ತಿ ಚಳಿಗೆ ಗಟ್ಟಿಯಾಗ್ಬಿಟ್ಟಿದೆ. ಈಗ ರುಬ್ಬೋದೆ ಅಲ್ವಾ, ಹಂಗಾಗೆಲ್ಲ ಹಾಕ್ತೀನಿ. ನೀಟಾಗಿ ರುಬ್ಕೊಂಡು ಚೂರು ಗಮ್ ಅಂತ ಅನ್ಸಿದ್ರೆ ಸಾಕು. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ತಣ್ಣಗಾಗಲಿ ಇದು. ತಣ್ಣಗಾಗಿದ ತಕ್ಷಣ ನಾವು ಗ್ರೈಂಡ್ ಮಾಡಿಕೊಂಡು ಮಸಾಲಾನ ಎತ್ತಿಟ್ಕೊಳ್ಳೋಣ. ಕಾಲು ಟೀ ಸ್ಪೂನ್ ಅರ್ಶಿನ ಹಾಕ್ತಾ ಇದ್ದೀನಿ. ಇದನ್ನು ನಾವು ನೀರು ಹಾಕ್ತೀನಿ ರುಬ್ಕೊಳ್ಳೋಣ, ನೋಡೋಣ ಹೇಗಾಗುತ್ತೆ ಅಂತ. ಒಂಚೂರು ಆಮೇಲೆ ಹಾಕೊಳ್ಳೋಣ ಬೇಕಾದ್ರೆ. ಗೈಸ್, ಇದು ಇವಾಗ ತರಿ ತರಿಯಾಗಿ ರುಬ್ಬಿದೆ, ಹಾಗಾಗಿ ಒಂಚೂರು ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊತೀನಿ. ಗೈಸ್, ಏನು ಗೊತ್ತಾ, ನಾನು ಪ್ರೆಗ್ನೆನ್ಸಿ ಟೈಮು ಮತ್ತು ಇವಾಗ ಪೋಸ್ಟ್ ಪಾರ್ಟಮ್ ಟೈಮಿಂದ ಒಂಚೂರು ಮರುವು ಜಾಸ್ತಿ ಆಗಿಬಿಟ್ಟಿದೆ. ಯಾಕೆಂದರೆ ಪುಳಿ ಮುಂಚಿಗೆ ಮೇನ್ ಇಂಗ್ರೀಡಿಯೆಂಟ್ ಏನು ಹೇಳಿ, ಪುಳಿ, ಅದನ್ನೇ ಮರೆಸ್ಬಿಟ್ಟಿದ್ದೀನಿ. ಸೊ ಈಗ ಅದನ್ನು ಹಾಕಿ ರುಬ್ತಾ ಇದ್ದೀನಿ. ಆ್ಯಂಡ್ ಇದು ನಿಂಬೆಹಣ್ಣು ಗಾತ್ರ ತೊಗೊಳ್ತಾ ಇದ್ದೀನಿ.
ಮಸಾಲೆ ರುಬ್ಬಾಗಿದೆ. ಇದನ್ನ ಈಗ ಸಾರಿಗೆ ಹಾಕೋಣ ಬನ್ನಿ. ಈಗ ನಾವು ಇದರಲ್ಲಿ ಸ್ವಲ್ಪ ಮೀನು ತಗೊಳ್ಳೋಣ. ಇದು ಸಾರಿಗೂ ಬೇಕು ಮತ್ತು ಇನ್ನೂ ಇದೆ ಮೀನು. ನಮಗೆ ಈಗ ಸಾರಿಗೆ ಎಷ್ಟು ಬೇಕು ಅಷ್ಟು ಮೀನು ತಗೊಂಡು ನಾವು ಇದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಕಲಸಿಡಬೇಕು. ಈಗ ಮ್ಯಾರಿನೇಟ್ ಮಾಡಬೇಕು ಸ್ವಲ್ಪ ಹೊತ್ತು. ಆ್ಯಕ್ಚುಲಿ ಮುಂಚೆನೇ ಮಾಡಿರಬೇಕಿತ್ತು, ಮೀನಿನ್ನೂ ಕ್ಲೀನ್ ಆಗಿರಲಿಲ್ಲ ಹಾಗೆ. ಇಷ್ಟು ಸಾರಿಗೆ ಸಾಕಾಗುತ್ತೆ ಈಗ. ಅಮ್ಮ ನೋಡಮ್ಮ, ಸಾರಿಗೆ ಸಾಕಲ್ಲ? ಸಾಕಲ್ಲ? ಅಷ್ಟು ಫ್ರೈಯೇ ತಿಂತೀವಿ ನಾವು, ಫ್ರೈಯೇ ಜಾಸ್ತಿ ತಿನ್ನೋದು. ಸಾರಲ್ಲೆಲ್ಲ ಎರಡೆರಡು ಮೀನು ಅಷ್ಟೇ ಹಾಕೊಳ್ಳೋದು, ಎಲ್ಲ ಜಾಸ್ತಿ ನಾವು ಫ್ರೈಯೇ ತಿನ್ನೋದ್ರಿಂದ. ಹಾಗಾಗಿ ನಾವು ಅರಿಶಿನ ಮತ್ತು ಉಪ್ಪು ಸಾರು ಹಾಕಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಥರ ಏನಕ್ಕೆ ಮಾಡ್ಕೋತೀವಿ ಅಂದರೆ, ನಾವು ಸಾರು ಮಾಡಿದಾಗ ನಮಗೆ ಹಸಿ ವಾಸನೆ ಬರಲ್ಲ ಮತ್ತು ಮೀನಿನ ವಾಸನೆ ಬರಲ್ಲ. ಒಬ್ಬೊಬ್ಬರಿಗೆ ಮೀನಿನ ವಾಸನೆ ಅನಿಸುತ್ತೆ ಸಾರು ತಿನ್ನಬೇಕಾದ್ರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ವಾಸನೆ ಬರಲ್ಲ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಫಸ್ಟ್ ಈ ಥರ ಮಾಡಿಟ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಮಸಾಲೆ ಎಲ್ಲ ಹೀರುತ್ತೆ. ಆ್ಯಂಡ್ ಏನು ಗೊತ್ತಾ ಫ್ರೆಂಡ್ಸ್, ಈ ಮೀನು ಇದೆಯಲ್ಲ ತುಂಬ ಅಂದರೆ ತುಂಬ ಒಳ್ಳೆಯದು ಮೀನು. ಬುದ್ಧಿ ತುಂಬ ಚೆನ್ನಾಗಿ ಚುರುಕಾಗುತ್ತೆ. ಹಾಗೆಯೇ ಬಾಣಂತಿರ್ಗಂತೂ ಈ ಮೀನು ತಿಂದರೆ ಹಾಲು ಚೆನ್ನಾಗಿ ಬರುತ್ತೆ. ಆ್ಯಂಡ್ ಡೆಲಿವರಿ ಆಗಿದ ತಕ್ಷಣವೇ ಕೊಟ್ಬಿಡ್ತಾರೆ. ಅಂದರೆ ಡೆಲಿವರಿ ಆಗಿ ಸ್ವಲ್ಪ ದಿನ ಊಟ ಮಾಡೋಕ್ಕೆ ಓಕೆ ಅಂತೀವಲ್ಲ, ಬಿಡೇ. ಡೆಲಿವರಿ ಆಗಿ ಇನ್ನೇನು ಊಟ ಮಾಡೋಕ್ಕೆಲ್ಲ ಸರಿಯಾಗಿ ಕೊಡ್ತಾರಲ್ಲ ನರ್ಸ್ಗಳು, ಆವಾಗ ಮಂಗಳೂರಲ್ಲೆಲ್ಲ ಹಾಸ್ಪಿಟಲಲ್ಲೆಲ್ಲ ಮೀನು ಸಾರೇ ಕೊಡ್ತಾರೆ ಗೊತ್ತಾ, ಎರಡೆರಡು ಮೀನು ಹಂಚ್ಕೊಳ್ಳೋಕ್ಕೆ. ಅಷ್ಟು ಒಳ್ಳೆ ಮೀನಿದು, ತುಂಬ ಮೆಡಿಕಲ್ ಬೆನಿಫಿಟ್ಸ್ ಇದೆ ಈ ಮೀನಲ್ಲಿ. ಈಗ ಸಾರು ಮಾಡ್ತಾ ಇದ್ದೀವಿ. ಸಾರು ಮಾಡೋದಕ್ಕೆ ಈಗ ನಾವು ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಗಿದ ತಕ್ಷಣ ಈರುಳ್ಳಿ ಹಾಕೋಣ. ಒಂಚೂರು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಒಂದು 4, ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು. ಆಮೇಲೆ ಒಂಚೂರು ಅರ್ಧ ಇಂಚು ಶುಂಠಿ ಹಾಕೊತಾ ಇದ್ದೀನಿ. ಈ ಥರ ಹಾಕ್ತಾ ಇದ್ದೀನಿ.
ಇದಕ್ಕೆ ಟೊಮೊಟೊ ಕೆಲವರು ಹಾಕ್ತಾರೆ ಬೇಕಾದರೆ, ನಾನು ಹಾಕಲ್ಲ ಅಷ್ಟೇ. ಯೂಶ್ವಲಿ ಹಾಕಲ್ಲ ಯಾರು ಪುಳಿ ಮುಂಜಿಗೆ, ಬೇಕಾದರೆ ಹಾಕೋತಾರೆ. ಏನಾದರೂ ಹುಳಿ ಏನಾದರೂ ಕಮ್ಮಿ ಅನ್ಸುತ್ತೆ, ಬಟ್ ಹುಳಿ ನೋಡ್ಕೊಂಡು ಹಾಕೊಳ್ಳೋದು ಒಳ್ಳೇದು. ಈಗ ನಾನು ಈ ಮಸಾಲೆನೇ ಒಂಚೂರು ಫ್ರೈ ಮಾಡ್ಕೊಳ್ತೀನಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಜಾಸ್ತಿ ಜನ ಇರೋದ್ರಿಂದ ನಾವು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದೀನಿ. ಬಟ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, <coughs> ತುಂಬ ನೀರು ನೀರಾದರೆ ಚೆನ್ನಾಗಿರಲ್ಲ. ಇದಕ್ಕೆ ಅದೇ ಥರ ಕಾಯಿಗೆ ಎಲ್ಲ ಹಾಕಿ ಇದು ಮಾಡಬಾರ್ದು, ಮೀನು ಸಾರು ಹಾಳಾಗುತ್ತೆ. ಚೆನ್ನಾಗಿ ಕುದಿಬೇಕು. ಈಗ ಮ್ಯಾರಿನೇಟ್ ಮಾಡಿರೋ ಮೀನಿದೆಯಲ್ಲ, ಈ ಮೀನು ಒಂದು 15 ನಿಮಿಷ ಆಯಿತು ಮ್ಯಾರಿನೇಟ್ ಮಾಡಿ. ಆ್ಯಕ್ಚುಲಿ 1-2 ಅವರ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಬಟ್ ನನಗೆ ಟೈಮ್ ಇಲ್ಲ, ಹಾಗಾಗಿ ಒಂದು 15 to 20 minutes ಆಯಿತು ಅನಿಸುತ್ತೆ, ಅಷ್ಟು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೀನು ಸಾರು ಕುದೀತಾ ಇದೆ. ಈಗ ಒಂದೊಂದೇ ಮೀನನ್ನು ಸೈಡಿಂದ ಬಿಟ್ಕೊಂಡು ಬರಬೇಕು. ಆಮೇಲೆ ಕೈ ಹಾಕಿ ಸೌಟ್ ಹಾಕಿ ಅಲ್ಲಾಡಿಸ್ಬಾರ್ದು, ಆಯಿತಾ? ಕದಲಾಡಬಾರ್ದು ಮೀನನ್ನ. ಹಾಗೆಯೇ ಸೈಡ್ ಸೈಡಲ್ಲಿ ಕೈಮಾ ಉಂಡೆ ಬಿಟ್ಕೊಂಡ್ಬಂದಾಗ ಬಿಟ್ಕೊಂಡು ಬರಬೇಕು. ಮೀನನ್ನ ಹಾಕೊಂಡು ಬರ್ತೀನಿ.
ಓ, ಹೌದು, ಕಕ್ಕ ಮಾಡಿ ಎಲ್ಲ ಹಾಕೋದ ಮೇಲೆ. ಒಂದು ಪಕ್ಷಿ ಅಂತ ಬಿಟ್ಟ ನನ್ನ ಮೇಲೆ.
ಕಕ್ಕ ಮಾಡಿದಾನ?
ಇಲ್ಲ.
ಮೀನು ಸಾರು ಚೆನ್ನಾಗಿ ಕುದ್ದಷ್ಟು ಕುದಿಯೋಕೆ ಇಟ್ಟಿದ್ದೀನಿ. ಮೀನು ಸಾರು ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಜಾಸ್ತಿ. ಆ್ಯಂಡ್ ಈಗ ಮೀನು ಸಾರು ಕತೆ ಆಯಿತು, ಈಗ ಫ್ರೈ ಕತೆ ನೋಡೋಣ.
ಸಣ್ಣ ಮರಿ ನೋಡು.
ಇಲ್ಲಿ ಬಿಕ್ಕಾ.
ಅವಳೆ. ಅದು ಹಂಗೆ ಇಟ್ಟರೆ ಬರುತ್ತೆ ಮೀನು ತಿನ್ನಕ್ಕೆ. ಹೋದ್ವಾರ.
ಅಲ್ಲ, ಈ ಕಡೆ ಹೋಗ್ತಾ.
ಇದು ಮೀನ್ ಕಟ್ ಮಾಡಕ್ ತಗೊಂಡೋಗಿದ್ರ ಅಮ್ಮ?
ಹೊರ್ನಾಡಿಗೆ ಹೋದ್ವಾರನ ಅಲ್ಲಪ್ಪ?
ಇಲ್ಲ, 7ನೇ ತಾರೀಕು.
ಮೈಸೂರು.
ಓ, ಹೋದ್ರ ಮೈಸೂರು.
ಹೋದ್ರ ಮೈಸೂರ?
ಗುಂಡ್ರಿ.
ನಾವು ಹೋದ ಸೋಮವಾರ ಇದಕ್ಕೆ ಹೋಗಿದ್ದು ದೇವಸ್ಥಾನಕ್ಕೆ.
ನಾವು ಇಬ್ರು ಸೇರ್ಕೊಂಡು ಫೋಟೋ ಶೂಟ್ ಮಾಡ್ಬಿಟ್ಟಿದೀವಿ, ಫೋಟೋ ಶೂಟ್.
ಆ ಫೋಟೋ ಶೂಟಿಗೆ ಅಲ್ಲಿ ಇನ್ನೊಬ್ರಿಗೆ ಎಷ್ಟು ಉರ್ದಿದೆ ಗೊತ್ತಿಲ್ಲ.
ಹೌದು, ಉರ್ದೆ ಹೇಳ್ತಿರೋದಲ್ಲಿ.
ಅಮ್ಮ, ಮೊಟ್ಟೆ ಹಾಕ್ಲಾ? ಫ್ರೈಗೆ ಮೊಟ್ಟೆ ಹಾಕ್ಲಾ?
ಇದೊಂದು ಹೊಡೆದಿರೋದು.
ಹಾಕ್ಲಾ? ಅಮ್ಮ, ನಿಂಬೆಹಣ್ಣಿಲ್ವಾ?
ಇದಾವೆ ಒಳಗೆ, ತರಲ?
ಒಂದು ತಗೊಂಬ.
ತಳ. ನಿನ್ನೆ.
ಇದಾ?
ತಂದು ಅದೇ ಕುಡ್ಕೊಂಡು.
ಯಾಕೆ? ಗೈಸ್, ನಾನು ಮಾಡ್ತಾ ಮಾಡ್ತಾ, ಅಯ್ಯೋ ದೇವ. ಮಾಡ್ತಾ ಮಾಡ್ತಾ ಏನೇನು ಹೇಳಬೇಕು ಅನ್ನೋದೇ ಮರ್ತೋಯ್ತು ನನಗೆ. ಫಸ್ಟು ನಾನು ಇದಕ್ಕೆ ಮೀನಿನ ಮಸಾಲೆ ಇದೆಯಲ್ಲ, ಪೌಡರು, ಇದು ಹಾಕಿದ್ದೀನಿ. ಸಾಲಿಲ್ಲ ಅಂತ ಒಂಚೂರು ಖಾರದ ಪುಡಿ ಮತ್ತು ಒಂಚೂರು ನಿಂಬೆಹಣ್ಣು, ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಇವಾಗ ಅಷ್ಟೇ, ಇನ್ನೇನು ಮಾಡ್ತಾಯಿಲ್ಲ. ಅರ್ಜೆಂಟ್ಗೆ ನಾನು ರೆಡಿಮೇಡೇ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಅದ್ರ ಮೇಲೆ ಬರ್ದಿರುತ್ತೆ ಉಪ್ಪು ಮತ್ತು ಖಾರ ಯೂಸ್ ಹಾಕಬೇಡಿ ಜಾಸ್ತಿ ಅಂತ. ಬಟ್ ನಮ್ಗೆ ಇವಾಗ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರೋದ್ರಿಂದ ಮತ್ತು ಖಾರನೂ ನಮಗೆ ಜಾಸ್ತಿ ಬೇಕಾಗಿರೋದ್ರಿಂದ ನಾವು ಹಾಕ್ತಾಯಿದ್ದೀವಿ ಇವಾಗ ಎಕ್ಸ್ಟ್ರಾ. ಈಗ ಮೀನುಗಳನ್ನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ, ಫ್ರೈ ಮಾಡೋಣ, ಫ್ರೈ. ಪೇಡೆ.
ಬಯ್ಯೆ ಬಯ್ಯೆ ಅಂತ.
ಮೊಮ್ಮಕ್ಕಳ ಆಗಮನ ಪುತ್ತೋತಿಲ್ಲದ.
2023ಯಲ್ಲಿ,
ಚೆನ್ನಾಗ್ದು
ಸರಿ, 2023ರಲ್ಲಿ.
ಇಬ್ರು ಒಂದೇ ತರ ಕಾಣ್ತಾರೆ ನೋಡು, ಒಂದೇ ಹೈಟ್ ಇದ್ದಾರೆ ಇಬ್ರು.
2023ರಲ್ಲಿ ಮಗು ಒಂದು ಬರ್ಲಪ್ಪ, ಮಗು ಒಂದು ಬರ್ಲಪ್ಪ, ಸೋನಿಗೊಂದು ಆಗ್ಲಪ್ಪ. ಈಗ ಒಂದ್ ತುಂಬಾ ಮಕ್ಕಳಯ್ಯ, ಮಕ್ಕಳಿಲ್ಲರಯ್ಯ, ಮನೆ ತುಂಬಾ ಎಲ್ಲ ಕಡೆ ತುಂಬಿ ತುಳಿತಾವ್ರ ಅವರೇ, ತುಳುಕ್ತವ್ರೆ.
ಮಿನ್ನಿ ಮಿನ್ನಿ ಒಬ್ಳೇ ಇದ್ಲು. ಅಯ್ಯೋ, ಮಕ್ಕಳೇ ಇಲ್ಲ ನಮ್ಮಲ್ಲಿ, ಮಗುವಾಗೇ ಇಲ್ಲ ಸೋನಿಗೆ. ಪಾಪ ಸೋನಿ ಅಂತ. ಈಗ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಗೈಸ್, ನಾನೀಗ ಫ್ರೈನ ಚೆನ್ನಾಗಿ ಮ್ಯಾರಿನೇಟ್ ಮಾಡೋಕ್ಕೆ ಫಿಶ್ ಫ್ರೈ ಮಾಡಿರೋದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಾವು ಇವಾಗ ಸಾರು ರೆಡಿ ಆಗಿದೆ, ಸಾರಿ, ಸಾರು ರೆಡಿ ಆಗಿದೆ. ಆ್ಯಂಡ್ ಉಪ್ಪು ಖಾರ ಹೆಂಗಿದೆ ಅಂತ ಒಂದ್ಸಲ ಟೇಸ್ಟ್ ಮಾಡಿಬಿಡ್ತೀನಿ.
ಅಯ್ಯೋ, ನಾನು ಸಣ್ಣ ಪಾಪನಪ್ಪ ಇದು.
ಒಂಚೂರು ನೋಡಮ್ಮ ನೀನು.
ಟೇಸ್ಟ್ ಮಾಡಲಿ ಅಂತ ಅಮ್ಮ ಕೊಡ್ತಾ ಇದ್ದಾರೆ. ಉಪ್ಪ.
ಹುಳಿ ಹಾಕ್ಬೇಕಾ?
ಒಂದು ಸೆಟ್ ಮೀನ್ ಫ್ರೈ ಆಗಿದೆ, ಈಗ ಇನ್ನೊಂದು ಸೆಟ್ ನಡೀತಾ ಇದೆ. ಇವಾಗ ಸಾರಾಯಿತು ಆ್ಯಂಡ್ ಅನ್ನ ಕೂಡ ಇಟ್ಟಿದ್ದೀವಿ ಆ್ಯಂಡ್ ಫಿಶ್ ಫ್ರೈ ಕೂಡ ಮಾಡಿ ನಾವು ತಿಂತೀವಿ. ತಿನ್ಬೇಕಾದ್ರೆ ಒಂದು ಸ್ನ್ಯಾಪ್ ಹಾಕ್ತೀನಿ ಆ್ಯಂಡ್ ಅದನ್ನು ನೋಡಿ ಎಂಜಾಯ್ ಮಾಡಿ. ನೀವು ಕೂಡ ಟ್ರೈ ಮಾಡಿ ನಿಮ್ಮ ಮನೇಲಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. And until then, please keep watching. Take care, bye.